Hi friends, welcome back to Ramya Sachin YouTube channel. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ಸ್ಪೆಷಲ್ನ ನಮ್ಮ ಮನೇಲಿ ನಾನು ಉದ್ದಿನ ವಡೆ ಮಾಡ್ತಾಯಿದ್ದೀನಿ. ಉದ್ದಿನ ವಡೆ ಮಾಡೋದಕ್ಕೆ ಒಂದು ಹಾಫು ಕಾಲು ಕೆ ಜಿ ಕಾಲು ಕೆ ಜಿ ಅನ್ನಿ ಅದು ಒಂದು ಲೋಟದಲ್ಲಿ ಮೆಜರ್ಮೆಂಟ್ ತೊಗೊಂಡು ನಾನು ಉದ್ದಿನ ಬೇಳೆನ ಉನಿ ಹಾಕಿದ್ದೆ. ಒಂದೆರಡರಿಂದ ಮೂರು ಗಂಟೆ ಟೈಮ್ ನಾನು ಉಣಿ ಹಾಕಿ, ಮತ್ತು ಸ್ವಲ್ಪ ಅದಕ್ಕೆ ಅಕ್ಕಿ ಹಾಕಿದ್ರೆ ಕ್ರಿಸ್ಪಿನೆಸ್ ಬರುತ್ತೆ ಅಂತ ಒಂದು ಒಂದು ಹಿಡಿಯಷ್ಟು ಅಕ್ಕಿನ ಹಾಕಿ ನೆನೆ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಹೋಟೆಲಲ್ಲಿ ಯಾವ ರೀತಿ ಇರುತ್ತೆ ಅದೇ ರೀತಿ ಇರುತ್ತೆ. ನಾನು ಮಾಡೋ ಮೆಥಡಲ್ಲಿ ನೋಡಿಕೊಂಡು ನೀವು ಟ್ರೈ ಮಾಡಿ ಒಂದು ಸತಿ. ನೋಡ್ತಾ ಇರ್ಬೋದು, ಇವಾಗ ಚೆನ್ನಾಗಿ ಹೊಂದಿದೆ ಅದು. ಅದಾದ ನಂತರ ನಾನು ಇದಕ್ಕೆ ಖಾರಕ್ಕೆ ಮತ್ತು ತೆಂಗಿನಕಾಯಿ ಸಣ್ಣಕ್ಕೆ ಪೀಸ್ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಅದು ಬಾಯಿಗೆ ಸಿಗ್ತಾ ಇರಬೇಕು. ಮತ್ತು ಶುಂಠಿ ಕೂಡ, ಮತ್ತು ಹಸಿಮೆಣಸಿನ್ಕಾಯಿ, ಇದು ಕರಿಮೆಣಸು ತುಂಬ ಟೇಸ್ಟ್ ಇರುತ್ತೆ. ಕರಿಮೆಣಸು ಕೂಡ ಪುಡಿ ಮಾಡಿ ಹಾಕ್ಕೋಬೋದು. ಶುಂಠಿ, ಹಸಿಮೆಣಸಿನ್ಕಾಯಿ, ಕರಿಮೆಣಸು ಎಲ್ಲ ಖಾರ ಇರುತ್ತೆ, ಹಾಗಾಗಿ ಮೂರು ಖಾರದ ಐಟಮೇ ನಾನು ಇಷ್ಟು ಇಂಗ್ರೀಡಿಯೆಂಟ್ಸ್ನ ತೊಗೋತಾ ಇದ್ದೀನಿ. ಇದನ್ನು ನಾನು ತುಂಬ ಜಜ್ಜಲ್ಲ, ಈ ಕಾಯಿ ತುರಿಯೋದು ಬರುತ್ತಲ್ಲ, ಇದು ಸ್ಟೀಲ್ದು ನಮ್ಮ ಮನೇಲಿದೆ, ಇದು ಸಣ್ಣದಿದೆ ಮತ್ತು ಮೀಡಿಯಮ್ ಸೈಜ್ ಇದೆ, ಒಂದೊಂದು ದೊಡ್ಡ ಆಕಾರದಲ್ಲಿ ಹೋಲಿದೆ ನೋಡಿ, ಈ ಥರ ಇದೆ. ಇದು ಇದರಲ್ಲಿ ನಾನು ದೊಡ್ಡ ಸೈಜಲ್ಲಿ ಮಾಡ್ಕೋತೀನಿ, ಯಾಕಂದರೆ ಅದು ವಡೆ ತಿನ್ನಬೇಕಾದ್ರೆ ಬಾಯಿಗೆ ಮೆಣಸು ಮತ್ತು ತೆಂಗಿನಕಾಯಿ ಮತ್ತು ಹಸಿಮೆಣಸಿನ್ಕಾಯಿ ಎಲ್ಲ ಬಾಯಿಗೆ ಸಿಗ್ತಾ ಇರಬೇಕು. ಶುಂಠಿ ಕೂಡ ಹಾಗೆ ಪೀಸ್ ಸಿಗ್ತಾಯಿದ್ರೆ ತುಂಬ ರುಚಿ ಇರುತ್ತೆ. ಹಾಗಾಗಿ ನೋಡಿ ನಾನು ತುರಿದು ಎಲ್ಲ ಈ ಥರ ಇಟ್ಕೊಂಡಿದ್ದೀನಿ. ಇಷ್ಟು ದಪ್ಪ ಪೀಸ್ ಇದೆ ನೋಡಿ. ಮೆಣಸಿನ್ಕಾಯಿ ತುರಿತಿದ್ರೆ ಕಣ್ಣಿಗೆಲ್ಲ ಆರುತ್ತೆ, ಹುಷಾರಾಗಿ ತುರ್ಕೋಬೇಕಾಗುತ್ತೆ. ಅದಾದ ನಂತರ ನಾನೀಗ ಒಂದು ಜಾರ್ ತಗೊಂಡು ನೆನೆ ಹಾಕಿದ್ನಲ್ಲ, ಅದು ಚೆನ್ನಾಗಿ ನೀರಲ್ಲಿ ಇನ್ನೊಂದು ಸತಿ ಎರಡು ಸತಿ ವಾಶ್ ಮಾಡಿ, ಅದಾದಮೇಲೆ ನಾನು ಅದನ್ನು ಹಾಕ್ಕೊಂಡು ಎರಡು ಟ್ರಿಪ್ ಆಯಿತು. ಈಗ ನಾನು ಇದನ್ನು ರುಬ್ಕೊ ಬರ್ತೀನಿ. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಬೇಕಾಗುತ್ತೆ, ಯಾಕಂದರೆ ಅಕ್ಕಿ ನಾನು ಅಕ್ಕಿ ಕೂಡ ಹಾಕ್ಕೊಂಡಿರೋದ್ರಿಂದ ಇದ್ರ ಜೊತೆಗೆ ಅರ್ಧ ಗಂಟೆ ನೆನೆಯೋಕೆ ಇಡ್ತೀನಿ. ಹಿಟ್ಟು ರುಬ್ಬಾದ ನಂತರ ಆವಾಗ ಅದು ನೀರನ್ನ ಎಳ್ಕೊಳ್ಳುತ್ತೆ. ಹಾಗಾಗಿ ನೋಡಿ ಈ ಕನ್ಸಿಸ್ಟೆನ್ಸಿಲಿರಬೇಕು. ನೋಡಿ ಎಷ್ಟು ಗಟ್ಟಿ ಆಯಿತು. ನೀರು ಹಾಕಿದ್ದೀನಿ ನಾನು. ನೀರು ಹಾಕದೆ ಹೋದರೆ ಜಾರಲ್ಲಿ ತಿರ್ಗೋದೇ ಇಲ್ಲ ಅದು. ಹಾಗಾಗಿ ನಾನು ಇದಕ್ಕೆ ಅದನ್ನು ಒಂದು ಬೌಲಿಗೆ ತೆಗೆದಿಟ್ಕೊಂಡಿದ್ದೆ. ಹಾಗೆ ತೆಗೆದಿಟ್ಕೊಂಡ ನಂತರ ನೋಡಿ ನಾನು ಇಷ್ಟೊಂದಾಗಿದೆ. ಇದೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು ಮಿಕ್ಸ್ ಕೊಡಿಸಿ ಬೀಟ್ ಮಾಡೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅದೆಲ್ಲ ಚೆನ್ನಾಗಿ ಸೇರಬೇಕಲ್ಲ, ಹಾಗಾಗಿ ಖಾರ ಉಪ್ಪು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೊಳ್ಳೋಣ.
ತುಂಬ ಚೆನ್ನಾಗಿರುತ್ತೆ, ಮನೇಲಿ ಟ್ರೈ ಮಾಡಿ ಒಂದು ಸತಿ. ನಾನು ಅವಾಗವಾಗ ಮನೇಲಿ ಮಾಡ್ತಾಯಿರ್ತೀನಿ. ನಮ್ಮ ನನ್ನ ಮಗಂಗೆ ತುಂಬ ಇಷ್ಟ. ಈ ಸರಿ ಅಂದರೆ ರಜಕ್ಕೆ ಹೋಗಿದ್ದಾನೆ ಅವನು, ಇಲ್ಲ ಊರಲ್ಲಿ. ನಾನು ಮಾಡಿ ಹಾಕಿದ್ದೀನಿ ವೀಡಿಯೋ. ವೀಡಿಯೋ ಹಾಕಿದ್ರೆ ಅವ್ನು ಮೆಸೇಜ್ ಹಾಕ್ತಾನೆ, ನನಗೆ ಕಮೆಂಟ್ ಹಾಕಿರ್ತಾನೆ, ಅಮ್ಮ ನನ್ನ ಬಿಟ್ಟು ಉದ್ದಿನ ವಡೆ ಮಾಡಿದ್ದೀಯಾ ಅಂತ, ಟ್ರಿಪ್ ಹೋಗಿದ್ವಿ ಅಂದ್ಬಿಟ್ಟು ನನ್ನ ಬಿಟ್ಟು ಟ್ರಿಪ್ ಹೋಗಿದ್ದೀಯಾ ಅಂತ ಕಮೆಂಟ್ ಹಾಕಿದ್ದಾನೆ ಅವ್ರ ದೊಡ್ಡಪ್ಪ ಮೊಬೈಲಲ್ಲಿ. ನೋಡಿ, ಈ ಥರ ಕೈಗೆ ಬರುತ್ತೆ. ನಾನು ಅರ್ಧ ಗಂಟೆ ನೆನೆಯೋಕೆ ಇಟ್ಟಿದ್ದೆ. ಅದಾದ ನಂತರ ನೆಂದಾದಮೇಲೆ ನೋಡಿ ಹಿಟ್ಟು ಈ ಹದಕ್ಕಿದೆ. ಮತ್ತು ಇದಕ್ಕೆ ಸ್ವಲ್ಪ ನಾನು ಸೋಡಾನು ಸೇರಿಸ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಮಾಡ್ತಾಯಿದ್ದೀನಿ. ತುಂಬ ಸುಲಭ ಉದ್ದಿನ ವಡೆ ಮಾಡೋದು. ತಿನ್ನೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಎಣ್ಣೆ ಚೆನ್ನಾಗಿ ಕಾದಾದ ನಂತರ ನಾನು ಎಣ್ಣೆಗೆ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಚಟ್ನಿ ಕೂಡ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಇಡ್ಲಿ ಸಾಂಬಾರು ಜೊತೆ, ಸಾಂಬಾರು ಇರುತ್ತಲ್ಲ, ಹಾಗಾಗಿ ಇಡ್ಲಿ ಸಾಂಬಾರು ಮಾಡಿದ್ರೆ ಅದ್ರ ಜೊತೆಯೂ ಉದ್ದಿನ ವಡೆ ಚೆನ್ನಾಗಿರುತ್ತೆ. ಉದ್ದಿನ ವಡೆ ಇಡ್ಲಿ ಸಾಂಬಾರನ್ನೇ ಕಾಂಬಿನೇಷನ್. ನಾನು ನಾಳೆಗೆ ದೋಸೆಗೆ ಹಾಕಿದ್ದೀನಿ, ದೋಸೆಗೂ ಕೂಡ ಇದೇ ಆಗುತ್ತೆ ಅಂತ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನು ಕೈಯಲ್ಲೇ ತಟ್ಟಿ ಹಾಕ್ತಾ ಇದ್ದೀನಿ. ಶೇಪ್ ಸೇಮ್ ಬಂದಿದೆ, ಒಂದೊಂದೇನೋ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ, ಬಟ್ ರುಚಿ ಮಾತ್ರ ಸೂಪರಾಗಿತ್ತು. ನಮ್ಮ ಮನೇಲಿ ಖಾರ ಅಂದರೆ ತುಂಬ ಇಷ್ಟ. ಖಾರ ಜಾಸ್ತಿ ಇರಬೇಕು ಅವ್ರಿಗೆ, ನಮ್ಮ ಮನೆಯವ್ರಿಗೆ ಖಾರ ಇರಬೇಕು. ಸಚ್ಚು ಮನ ಇರಲಿಲ್ಲ, ಹಾಗಾಗಿ ನಾನು ಖಾರನ ಸ್ವಲ್ಪ ಹೆಚ್ಚಾಗಿ ಹಾಕಿದ್ದೆ. ಈಗ ತಿರ್ಗ್ಸಾಕೋತಾ ಇದ್ದೀನಿ ನೋಡಿ. ಕಂದು ಬಣ್ಣ ಶೇಪ್ ಕಲರ್ ಬಂದರೆ ಸಾಕು. ಎರಡು ಸೈಡೂ ಚೆನ್ನಾಗಿ ಕಡಿಮೆ ಉರಿಲೇ ಬೇಯಿಸ್ಕೋಬೇಕು, ಅದು ಒಳಗಡೆ ಹಿಟ್ಟು ಥರ ಇರುತ್ತೆ. ಹಾಗಾಗಿ ಟೂ ಸೈಡು ಕಡಿಮೆ ಉರಿಲಿ ನಿಧಾನಕ್ಕೆ ಬೇಯಿಸ್ಕೋಬೇಕಾಗುತ್ತೆ. ವಿಡಿಯೋಗಳನ್ನ ಹಾಕಿದ್ದೀನಿ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ. ಇದೀಗ ರೆಡಿಯಾಗಿದೆ. ನೋಡ್ತಾ ಇರ್ಬೋದು ನೋಡಿ, ಎಷ್ಟೊಂದು ಚೆನ್ನಾಗಾಗಿದೆ. ಕ್ರಿಸ್ಪಿಯಾಗಿತ್ತು ಮಾತ್ರ, ತುಂಬಾ ಚೆನ್ನಾಗಿತ್ತು. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಪ್ಲೀಸ್, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Have a nice day. Happy.